ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ, ಶಕ್ತಿ ಪಂಪ್ ಹೌಸಿಂದ ಎಲ್ಲರಿಗೂ ಸ್ವಾಗತ. ಶಕ್ತಿ ಇಲ್ಲಿ ನೋಡ್ತಾ ಇರೋದು ಶಕ್ತಿ ಪಂಪ್ ಡೆಮೋ. GKVK 24ರಲ್ಲಿ ಕೃಷಿ ಮೇಳದಲ್ಲಿ ನಾವು ಶಕ್ತಿ ಪಂಪ್ ಸೆಟ್ ಪ್ರಚಾರ ಮಾಡ್ತಾ ಇದ್ದೀವಿ. ಸೋಲಾರ್ ಪಂಪ್ ಸೆಟ್ ನೋಡ್ತಾರೆ, ಶಕ್ತಿ ಸೋಲಾರ್ ಪಂಪ್ ಸೆಟ್. ರೈತರಿಗೆ ನೀರಾವರಿಗಾಗಿ ನಾವು ಸೋಲಾರ್ ಪಂಪ್ ಸೆಟ್ನ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ 1 HP ಇಂದ ಹಿಡಿದು 10, 20ರಿಂದ 50 HP ವರೆಗೂ ಸೋಲಾರ್ ಪಂಪ್ ಸೆಟ್ಗಳು ದೊರೀತವೆ. ಯೂಶುವಲ್ ಆಗಿ ರೈತರು 5 HP, 7.5 HP, 10 HP ವರೆಗೂ ರೈತರಿಗೆ ಪಂಪ್ ಸೆಟ್ಗಳನ್ನ ನಾವು ಅವೈಲೇಬಲ್ ಮಾಡಿಕೊಡ್ತೀವಿ. ಸದ್ಯ ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ರೈತರಿಗೂ 1.5 ಲಕ್ಷ ರೂಪಾಯಿದಷ್ಟು ಸಹಾಯಧನ ಕೊಡ್ತಾ ಇದೆ. ಅದರ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ರೈತರ ಅದನ್ನ ಬಳಕೆನೂ ಮಾಡ್ಕೋಬಹುದು. ತೋಟಗಾರಿಕಾ ರೈತರಿಗೆ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಇಲ್ಲಿ ನೀವು ನೋಡ್ತಾ ಇರೋದು 5 HP demo ಹಾಕಿದ್ವಿ. ಈ ತರ ನಿಮಗೆ ಸಿಸ್ಟಮ್ ಅಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಕೃಷಿ ಹೊಂಡಗಳಾಗಿರ್ಬೋದು, ಹೊಳೆ, ನದಿ ನೀರು ಈ ತರ ಲಿಫ್ಟ್ ಮಾಡೋರಿಗೆ ಈ ತರ ಸೋಲಾರ್ ಪಂಪ್ ಸೆಟ್ ಅನ್ನು ಹಾಕೊಡ್ತೀವಿ. 2 ಇಂಚು, 3 ಇಂಚು, 4 ಇಂಚು ಡೆಲಿವರಿ ಬೇಕಾದವರು ಅವರ ರಿಕ್ವೈರ್ಮೆಂಟ್ಗೆ ತಕ್ಕನಾಗೆ ನಾವು ಪಂಪ್ ಸೆಟ್ಗಳನ್ನ ಕೊಡ್ತೀವಿ. ಇಲ್ಲಿ ನೋಡ್ತಾ ಇದ್ರೆ ಸೋಲಾರ್ ಪ್ಯಾನಲ್ ನೋಡ್ತಾ ಇದ್ದೀರಿ. ಇವಾಗ ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ವಿದ್ಯುತ್ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ. ನೀರಿನ ಸಮಸ್ಯೆ ಮಾಡ್ತಾ ಇದ್ದಾರೆ, ಬೆಳೆ ಉಳ್ಸ್ಕೊಳಕ್ ಆಗ್ತಿಲ್ಲ. ಬೇಸಿಗೆಯಲ್ಲಿ ತುಂಬಾ ಕರೆಂಟಿನ ಸಮಸ್ಯೆ ಬರ್ತಾ ಇದೆ. 1 ಗಂಟೆ 2 ಗಂಟೆ ಮಾತ್ರ ಪವರ್ ಸಿಗ್ತಾ ಇದೆ. ಆ ಪವರಲ್ಲಿ ಅವ್ರಿಗೆ ಬೇಕಾದಷ್ಟು ನೀರು ಮಾಡ್ಕೊಳಕ್ ಆಗ್ತಿಲ್ಲ. ಅದೆಲ್ಲ ಸಮಸ್ಯೆಗಳಿಗೆ ಒಂದು ಉತ್ತಮವಾದಂತಹ ಸೊಲ್ಯೂಷನ್ ಅಂತ ಹೇಳಿದ್ರೆ ಶಕ್ತಿ ಸೋಲಾರ್ ಪಂಪ್. ಶಕ್ತಿ ಸೋಲಾರ್ ಪಂಪ್ಸ್ ಅನ್ನು ಹಾಕೊಳ್ಳೋದ್ರಿಂದ ಅವ್ರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ, ಬೆಳಗ್ಗೆ 7:30 8 ಗಂಟೆಗೆ ಮೋಟರ್ ಆನ್ ಆಯ್ತು ಅಂದ್ರೆ ಸಂಜೆ 5:30 6 ಗಂಟೆವರೆಗೂ ರನ್ ಆಗ್ತಾ ಇರುತ್ತೆ. ಇದರಲ್ಲಿ ಅವರಿಗೆ ಉತ್ತಮವಾದಂಥ ನೀರಾವರಿನ ಅವ್ರ ಜಮೀನಿಗೆ ಮಾಡ್ಕೋಬಹುದು, ಬೆಳೆಗಳನ್ನ ಉಳಿಸ್ಕೋಬಹುದು, ಉತ್ತಮವಾದಂಥ ಬೆಳೆಗಳನ್ನ ತೆಗಿಬಹುದು. ನಮ್ಮ ಸುಮಾರು ಜನ ಆಲ್ರೆಡಿ ಹಾಕ್ಸ್ಕೊಂಡಿರ್ತಕ್ಕಂಥ ರೈತರು ಸೋಲಾರ್ ಪಂಪ್ ಸೆಟ್ ಬಳಸ್ಕೊಂಡು ಅವರ ಇಳುವರಿನ ಕೂಡ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಕ್ವಾಲಿಟಿ ಆಫ್ ಔಟ್ಪುಟ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದು ಆದ್ರಿಂದ ರೈತರಿಗೆ ಇದೊಂದು ಉತ್ತಮವಾದಂಥ ಪ್ರಾಡಕ್ಟ್ ಆಗಿರುತ್ತೆ. ಸೊ ರೈತರು ಇವಾಗ ಇದ್ರ ಬಾಳಿಕೆ ಎಲ್ಲ ಹೇಗಂತ ಕೇಳ್ತಾರೆ. ನಾವು 5 ವರ್ಷ ಕಂಪ್ನಿಯಿಂದ ವಾರಂಟಿ ಕೊಡ್ತಾ ಇದ್ವಿ ರೈತರಿಗೆ, ಆನ್ ಸೈಟ್ ವಾರಂಟಿ ಕೊಡ್ತಾ ಇದ್ವಿ. ಯಾವುದೇ ರೀತಿಯ ತೊಂದರೆಗಳಾದ್ರಂತ ನಾವು ವಾರಂಟಿ ಕೊಡ್ತಾ ಇದ್ವಿ. ಅತ್ಯಂತ ಉನ್ನತ ಟೆಕ್ನಾಲಜಿ ಸದ್ಯ ಮಾರ್ಕೆಟಲ್ಲಿ ಇರ್ತಕ್ಕಂಥ ಬೈಫೇಶಿಯಲ್ ಸೋಲಾರ್ ಪ್ಯಾನಲ್ ನಾವು ಸಪ್ಲೈ ಮಾಡ್ತಾ ಇದ್ವಿ. ಸೊ ಮೊದಲು ಸಿಗ್ತಕ್ಕಂಥ ಸೋಲಾರ್ ಪ್ಯಾನಲ್ಗಳೇನಾಗ್ತಿತ್ತು, ಬರೀ ಮೇಲ್ಗಡೆಯಿಂದ ಮಾತ್ರ ಪವರ್ ಜನರೇಷನ್ ಆಗ್ತಿತ್ತು. ಇವಾಗ ಹೊಸ ಟೆಕ್ನಾಲಜಿ ಬಂದಿರೋದು ಕೆಳಗಡೆಯಿಂದ ಕೂಡ ಪವರ್ ಜನರೇಷನ್ ಆಗ್ತಾ ಇದೆ. ಕೆಳಗಡೆ ಕೂಡ ಟ್ರಾನ್ಸ್ಪರೆಂಟ್ ಶೀಟ್ ಇರುತ್ತೆ, ಬೈಫೇಶಿಯಲ್ ಶೀಟ್ಸ್ ಅಂತ ಹೇಳ್ತೀವಿ ನಾವು. ಈ ತರ ಪ್ಯಾನಲ್ಗಳ ಒದಗಿಸ್ಕೊಡ್ತಾ ಇದೆ. ಆದ್ರಿಂದ ಇದರಿಂದ ಏನಾಗ್ತಾ ಇದೆ, ರೈತರಿಗೆ ಅವರ ಏರಿಯಾದಲ್ಲಿ ಕವರಿಂಗ್ ಏನೇ ಏರಿಯಾ ಇತ್ತು, ಏರಿಯಾ ತುಂಬಾ ಕಡಿಮೆ ಕವರ್ ಆಗುತ್ತೆ. ಔಟ್ಪುಟ್ ಅಲ್ಲಿ ಕೂಡ ತುಂಬಾ ಇನ್ಕ್ರೀಸ್ ಆಗಿದೆ. ರೈತರು ಈ ಹೊಸ ಟೆಕ್ನಾಲಜಿ ಬಳಸ್ಕೊಂಡು ಸಿಸ್ಟಮ್ನ ಹಾಕಿಸ್ಕೋಬಹುದು. ಸೊ ಒಂದು ಸೋಲಾರ್ ಪಂಪ್ ಸೆಟ್ ಅಂತ ಹೇಳಿದಾಗ ಮುಖ್ಯವಾಗಿ ಸೋಲಾರ್ ಪ್ಯಾನಲ್ ಕೂಡ ಬರುತ್ತೆ, ಸ್ಟ್ರಕ್ಚರ್ ಕೂಡ ಬರುತ್ತೆ, ಹಾಗೆ ಸ್ಟಾರ್ಟರ್ VFD ಅಂತ ನಾವೇನ್ ಕರಿತೀವಿ ಅದು ಕೂಡ ಬರುತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ ಒಳಗಡೆ. ಸೊ ಪಂಪ್ ಸೆಟ್ ಅಲ್ಲಿ ಇನ್ನೊಂದು ಮುಖ್ಯವಾಗಿ ಸೋಲಾರ್ ಪ್ಯಾನಲ್ಗೆ ಸ್ಟ್ರಕ್ಚರ್ ಅನ್ನೋದು ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಸುಮಾರಾಗಿ ರಿಜಿಡ್ ಆಗಿರ್ತಕ್ಕಂಥ, ಸಾಲಿಡ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ ನಾವು ಕೊಡ್ತಾ ಇದ್ದೀವಿ. ಇದ್ರ ಕೆಪಾಸಿಟಿ ಬಂದ್ಬಿಟ್ಟು ವಿಂಡ್ ಸ್ಪೀಡ್ 150 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬಂದ್ರು ಕೂಡ ವಿಸ್ಟಾಂಡ್ ಆಗಂತ ಕೆಪಾಸಿಟಿನ ನಾವು ಮಾಡ್ಕೊಡ್ತಾ ಇದೀವಿ. ರೈತರಿಗೆ ಪ್ಯಾನಲ್ಗಳನ್ನ ಕಳತನ ಆಗದೆ ಇರೋಂತ ತಡಿಲಿಕ್ಕಾಗಿ ನಾವು ಆಂಟಿ ಥೆಫ್ಟ್ ನಟ್ ಬೋಲ್ಟ್ ಕೂಡ ಕೊಡ್ತಾ ಇದೀವಿ. ಹಾಟ್ ಡಿಪ್ ಗ್ಯಾಲ್ವನೈಸ್ ಆಗಿರುತ್ತೆ ಸ್ಟ್ರಕ್ಚರ್. ಯಾವುದೇ ರೀತಿಯಾದ ತುಕ್ಕು ಹಿಡಿಯೋದಾಯ್ತು, ರಸ್ಟ್ ಹಿಡಿಯೋದಾಯ್ತು, ಬಾಳಿಕೆಯಿಂದ ತುಂಬಾ ಕೆಡೋದಾಯ್ತು, ಈ ತರ ಯಾವುದೇ ರೀತಿ ತೊಂದರೆಗಳಾಗಲ್ಲ. 15-20 ವರ್ಷದವರೆಗೂ ಬಾಳಿಕೆ ಬರ್ತಕ್ಕಂಥ ಸ್ಟ್ರಕ್ಚರ್ ಕೊಡ್ತಾ ಇದೀವಿ. ತುಂಬಾ ತೂಕ ಇರ್ತಕ್ಕಂಥ ಸ್ಟ್ರಕ್ಚರ್ ಕೊಡ್ತಾ ಇದೀವಿ, ಸಾಲಿಡ್ ಆಗಿರ್ತಕ್ಕಂಥ ಸ್ಟ್ರಕ್ಚರ್ ಕೊಡ್ತಾ ಇದ್ವಿ. ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಸುಮಾರು ಜನ ಹೇಳ್ತಾರೆ, ಸರ್ ನನ್ನ ಪ್ಯಾನಲ್ ಗಾಳಿ ಹಾರೋಯ್ತು, ಅದಕ್ಕೆ ಹಾರೋಯ್ತು ಅಂತ. ಆ ರೀತಿ ಯಾವುದೇ ರೀತಿ ತೊಂದರೆಗಳಾಗಲ್ಲ. ಕಾಂಕ್ರೀಟ್ ಅಲ್ಲಿ ಹಾಕ್ಬಿಟ್ಟು ನಮ್ಮ ಇನ್ಸ್ಟಾಲೇಷನ್ ಟೀಮ್ ಅವರು ನೀಟಾಗಿ ಸಿಸ್ಟಮ್ನ ಇನ್ಸ್ಟಾಲೇಷನ್ ಮಾಡ್ಕೊಡ್ತಾರೆ. ಸೊ ಇವಾಗ ಇಲ್ಲಿ ನೋಡ್ತಾ ಇದ್ರೆ ಇದು ಸ್ಟಾರ್ಟರ್ ಅಂತ ಹೇಳ್ತಾರೆ, solar starter, VFD. Technical word ಹೇಳ್ಬೇಕಂದ್ರೆ VFD ಅಂತ ಹೇಳ್ತಾ ಇದ್ವಿ. ಸೊ ಇದು ಸೋಲಾರ್ಗೆ ಪ್ಯಾನಲ್ ಇಂದ ಬರ್ತಕ್ಕಂಥ ಪವರ್ನ ಕನ್ವರ್ಟ್ ಮಾಡ್ಕೊಡುತ್ತೆ, ಮೋಟರ್ ಕನ್ವರ್ಟ್ ಮಾಡಿ ತ್ರೀ ಫೇಸ್ ಔಟ್ಪುಟ್ನ ಕನ್ವರ್ಟ್ ಮಾಡಿಕೊಡುತ್ತೆ. ಇದರಲ್ಲಿ ಎಲ್ಲ ರೀತಿಯಾದಂಥ ಪ್ರೊಟೆಕ್ಷನ್ ಕೂಡ ನಾವು ಹಾಕಿದ್ದೀವಿ. ಫ್ಯೂಸಸ್ಗಳನ್ನ ನೋಡ್ಬೋದು, MCBಗಳನ್ನ ನೋಡ್ಬೋದು, SPDಗಳನ್ನ ನೋಡ್ಬೋದು. ಇಲ್ಲಿ ನಾವು ಚೇಂಜರ್ ಸ್ವಿಚ್ ಕೂಡ ಮಾಡ್ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ರೈತರಿಗೆ ಕರೆಂಟ್ ಇದೆ, ಅವರಿಗೆ ಸಂಜೆ ಹೊತ್ತಲ್ಲಿ ಕರೆಂಟ್ ಸಿಗ್ತಾ ಇದೆ, ಕರೆಂಟ್ ಮೇಲೆ ಕೂಡ ಬಳಸ್ಕೋಬೋದು ಅಂತೆಲ್ಲ ನಮ್ಮ ಸಿಸ್ಟಮ್ನ ಕರೆಂಟಲ್ಲಿ ಕೂಡ ಓಡಿಸ್ಬೋದು, KEB power ಅಲ್ಲಿ ಕೂಡ ಓಡಿಸ್ಬೋದು. ಹೈಬ್ರಿಡ್ ಸಿಸ್ಟಮ್ ಆಗಿರುತ್ತೆ ನಮ್ಮದು. ಎರಡು ಪವರಲ್ಲಿ ಓಡುತ್ತೆ, ಸೋಲಾರ್ ಪವರ್ ಅಲ್ಲಿ ಓಡುತ್ತೆ, ಆಸ್ ವೆಲ್ ಆಸ್ ಕರೆಂಟ್ ಅಲ್ಲಿ ಕೂಡ ಓಡುತ್ತೆ. ರೈತರಿಗೆ ಇದು ಒಂದು ಆಡ್ ಆನ್ ಬೆನಿಫಿಟ್ ಇರುತ್ತೆ. ಹೈಬ್ರಿಡ್ ಸಿಸ್ಟಮ್ಸ್ ಇರುತ್ತೆ, ಬೇರೆ ಯಾವ ಕಂಪ್ನಿಲೂ ಸಿಗಲ್ಲ. ನಮ್ಮ ಕಂಪ್ನಿ ಒಂದು ಆಡ್ ಆನ್ ಫೀಚರ್ ಇರುತ್ತೆ. ಅದಲ್ಲದೆ ಯಾವುದೇ ರೀತಿಯಾದಂಥ ತೊಂದರೆಗಳಾಗಬಾರ್ದಂತ ರೈತರಿಗೆ ಇದೆಲ್ಲ ಪ್ರಿಕಾಷನ್ ಸೆಟ್ನ ನಾವು ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ರೈತರಿಗೆ ನಾವು ಮಾಡಿಸ್ಕೊಡ್ತಾ ಇದ್ವಿ. ಅದಲ್ಲದೆ ಅರ್ಥಿಂಗು, ಲೈಟ್ನಿಂಗ್ ಅರೆಸ್ಟ್, ಈ ರೀತಿಯಾದಂಥ ಸೇಫ್ಟಿ ಪ್ರಿಕಾಷನ್ಸ್ ಕೂಡ ನಾವು ಮಾಡ್ಕೊಡ್ತೀವಿ. ಈ ಕಡೆ ನೋಡ್ಬೋದು ನೀವು, ಸೋಲಾರ್ ಮೋಟರ್ ಪಂಪ್ಸ್ಗಳು ಬರುತ್ತೆ. ನಾವು ಎಲ್ಲ ರೀತಿಯಾದಂಥ ಹೆಡ್ಗಳು ಅಂದ್ರೆ 10 ಅಡಿಯಿಂದ ಹಿಡಿದು 1000 ಅಡಿ, 1500 ಅಡಿವರೆಗೂ ಹಾಕುವಂತ ಎಲ್ಲಾ ರೀತಿಯ ಮಾಡೆಲ್ಗಳಾದಂಥ ಪಂಪ್ಗಳು ನಮ್ಮ ಹತ್ರ ಅವೈಲೇಬಲ್ ಇರುತ್ತೆ. V6, V8, V4 ಎಲ್ಲ ರೀತಿಯಾದಂಥ ಮಾಡೆಲ್ಗಳಿರುತ್ತೆ. ಸ್ಟೇನ್ಲೆಸ್ ಸ್ಟೀಲ್ ಇಂದ ತಯಾರಾಗ್ತಕ್ಕಂಥ ಮೋಟರ್ ಪಂಪ್ಗಳಿರುತ್ತೆ. We are the pioneer. ನಾವು ಫಸ್ಟು ಇಡೀ ಭಾರತದಲ್ಲೇ ನಾವು ಸ್ಟೇನ್ಲೆಸ್ ಸ್ಟೀಲಿನ ಮೂಲಕ ಮೋಟರ್ ಪಂಪ್ನ ತಯಾರು ಮಾಡ್ತಾ ಇದ್ವಿ. ಒಳಗಡೆ ಇರ್ತಕ್ಕಂಥ ಇಂಪ್ಲರ್ಗಳನ್ನು ಹೇಳುತ್ತೆ, ಫ್ಯಾನ್ಸ್ಗಳಂತ ಹೇಳುತ್ತೆ, ಅದು ಕೂಡ ಸ್ಟೇನ್ಲೆಸ್ ಸ್ಟೀಲ್ ಇಂದ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ, ಫ್ಯಾಬ್ರಿಕೇಶನ್ ಟೆಕ್ನಾಲಜಿಯಿಂದ ತಯಾರಾಗಿರುತ್ತೆ. ಹಾಗಾಗಿ ರೈತರಿಗೆ ಔಟ್ಪುಟ್ ಅಲ್ಲಿ ಅವ್ರೇನು ಔಟ್ಪುಟ್ ಅಂತ ಹೇಳ್ತಾರೆ, ಮೋಟರ್ ಔಟ್ಪುಟ್ ಅಂತ, ಆದ್ರೆ ಅಧಿಕವಾದಂತ ಔಟ್ಪುಟ್ ಬರುತ್ತೆ ಅವರಿಗೆ. ಸೊ ಆಮೇಲೆ ಮೋಟರ್ ಪಂಪ್ ಕೂಡ ನಾವು ಒಳ್ಳೆ ಹೈ ಕ್ವಾಲಿಟಿ ಮೆಟೀರಿಯಲ್ಸ್ಗಳನ್ನ ಯೂಸ್ ಮಾಡಿ ತಯಾರು ಮಾಡಿರ್ತೀವಿ. ಇದು ಕೂಡ SS ಅಲ್ಲೇ ಇರುತ್ತೆ, ಟೋಟಲ್ ಆಗಿ SS material ಬರುತ್ತೆ. ಹೀಗಾಗಿ ರೈತರಿಗೆ ಬಾಳಿಕೆ ತುಂಬಾ ಜಾಸ್ತಿ ಬರುತ್ತೆ. 5 ವರ್ಷ ಕಂಪ್ನಿ ಕಡೆಯಿಂದ ವಾರಂಟಿಯನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ವಿ. ಇದನ್ನೆಲ್ಲ ರೈತರು ಕೃಷಿ ಮೇಳದಲ್ಲಿ ಅವೈಲೇಬಲ್ ಇದೆ, ನೋಡ್ಕೋಬಹುದು. ನೋಡ್ಕೊಂಡು ಇದನ್ನ ಅವ್ರು ಮಾಡ್ಕೋಬಹುದು. ಒಳ್ಳೆ ಪ್ರಾಡಕ್ಟ್ ರೈತರಿಗೆ ಅವೈಲೇಬಲ್ ಆಗುತ್ತೆ. ನೀರಿದ್ರೆ ರೈತರು ಯಾವ ರೀತಿಯಾದಂಥ ಬೆಳೆಗಳನ್ನ ಕೂಡ ಮಾಡ್ಕೋಬಹುದು, ಉಳಿಸ್ಕೋಬಹುದು. ರೈತರು ಎಷ್ಟು HP ನಾವು ತಗೋಬೇಕಂತ ಹೇಳಿ ಕೇಳ್ತಾ ಇರ್ತಾರೆ. ಡಿಪೆಂಡಿಂಗ್ ಅಪಾನ್ ಅವರ ಬೋರ್ವೆಲ್ ಲೆಂತ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಿಕ್ಕ ರೈತರು 1 ಎಕರೆ 2 ಎಕರೆ ಇರ್ತಕ್ಕಂಥ ಜಮೀನು 3 HP ಅಥವಾ 5 HP ಸಿಸ್ಟಮ್ನ ತಗೋಬಹುದು. ಅವ್ರ ಜಮೀನು ಜಾಸ್ತಿ ಇದೆ, 10 ಎಕರೆ ಇದೆ, 15 ಎಕರೆ ಜಮೀನು ಇರ್ತಕ್ಕಂಥವ್ರು ಅಥವಾ 500 ಅಡಿ 600 ಅಡಿ ಮೇಲೆ ಇರ್ತಕ್ಕಂಥ ಬೋರ್ವೆಲ್ ಅವರು 7.5 HP 10 HP ಸಿಸ್ಟಮ್ಗಳನ್ನ ಬಳಸ್ಬೋದು. ಇನ್ನು ಬೋರ್ವೆಲ್ ಅವ್ರದ್ದು ಜಾಸ್ತಿ ಇದೆ ಡೆಪ್ತ್, 1000 ಅಡಿ ಮೇಲ್ಗಡೆ ಇದೆ ಅಂತವ್ರು 15 HP ಸಿಸ್ಟಮ್ನ ತಗೋಬಹುದು. ಎಲ್ಲ ರೀತಿಯಾದಂಥ ಮಾಡೆಲ್ಗಳು ನಮ್ಮ ಹತ್ರ ಅವೈಲೇಬಲ್ ಇದೆ, ಎಲ್ಲ HPಸ್ಗಳಲ್ಲಿ ಅವೈಲೇಬಲ್ ಇದೆ. ಕೃಷಿ ಹೊಂಡ ಆ ರೀತಿ ಬಳಕೆ ಮಾಡೋರ ಹತ್ರ 1 HP 3 HP system ಕೂಡ ಸಿಗುತ್ತೆ ನಮ್ಮ ಹತ್ರ, ಅದನ್ನು ಕೂಡ ಅವರು ಬಳಸ್ಬೋದು.
ಸರ್, ವ್ಯಾರಂಟಿ ಎಲ್ಲ ಯಾವ ಥರ ಇರುತ್ತೆ ಸರ್? ಯಾವುದಕ್ಕೆ
ವಾರಂಟಿ 5 ಇಯರ್ಸ್ ಇರುತ್ತೆ ಸರ್, ಆನ್ ಸೈಟ್ ವಾರಂಟಿ ಇರುತ್ತೆ, 5 ಇಯರ್ಸ್ ವಾರಂಟಿ ಸಿಗುತ್ತೆ
ಯಾವುದಕ್ಕೆ ಸರ್? ಪಂಪ್ ಸೆಟ್ಗ, ಸ್ಟಾರ್ಟ್ರ್ಗ, ಸೋಲರು, ಪ್ಯಾನಲ್ಲು?
ಸರ್. ಪ್ಯಾನಲ್ಗಳಿಗೆ 25 ವರ್ಷದ ಸೋಲಾರ್ ಪ್ಯಾನಲ್ಗಳಿಗೆ 25 ವರ್ಷ ನಾವು ಪರ್ಫಾರ್ಮೆನ್ಸ್ ವಾರಂಟಿ ಕೊಡ್ತಾ ಇದ್ವಿ. ಮೋಟ್ರು, ಪಂಪು, ಸ್ಟಾರ್ಟರ್ಗಳಿಗೆ ನಾವು 5 ವರ್ಷ ವಾರಂಟಿಯನ್ನ ಕೊಡ್ತಾ ಇದ್ದೀವಿ. ಅದಲ್ಲದೆ ಫ್ಯೂಸಸ್ ಆ ಥರ ಏನು ಐಟಮ್ಗಳು ಅದಕ್ಕೆ ವಾರಂಟಿ ಇರುವುದಿಲ್ಲ.
ನಮಸ್ಕಾರ ಸರ್, ನಮ್ಮದು ಕಡೂರು ತಾಲೂಕು ಎಕ್ಕಿ ಹೋಬಳಿ ಚಿಕ್ಕನಾಯಕನಹಳ್ಳಿ. ನಾವು ಈಗಲೇ ಬೋರ್ ಕೊರೆಸಿ ಈಗಲೇ 5 ವರ್ಷ ತುಂಬಿ ಈಗ 6ನೇ ವರ್ಷಕ್ಕೆ ಬಿದ್ದಿದೆ. ಅದಕ್ಕೋಸ್ಕರ ನಮ್ಮ ಮೋಟ್ರು ಪಂಪು ಒಂದು ಚೂರು ಏನು ಎಫೆಕ್ಟೇ ಆಗಿಲ್ಲ. ಒಂದು ಚಾನಲ್ ಮಾತ್ರ ವೀಕ್ ಆಗಿರೋದು ಬಿಟ್ಟರೆ ಮತ್ತಿನ್ನೇನು ತೊಂದರೆ ಕೊಟ್ಟಿಲ್ಲ. ಇನ್ನೂ ಒಂದು ಬೋರಿಗೆ ಬಿಟ್ಟಿದ್ದೀವಿ, ಅದು ಈಗಲೇ 4ನೇ ವರ್ಷ. ಇವತ್ತಿನವರೆಗೂ ಒಂದು ಸ್ವಲ್ಪನೂ ಏನೂ ಆಗೇ ಇಲ್ಲ ಸರ್. ಭಾರಿ ಚೆನ್ನಾಗಿ ಓಡ್ತಾ ಇದೆ. ಎಲ್ಲರೂ ಇದನ್ನೇ ಯೂಸ್ ಮಾಡಿದ್ರೆ ಭಾರಿ ಒಳ್ಳೆಯದು ಅಂತ ನನ್ನ ಅನಿಸಿಕೆ
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ GKVKಗೆ? ಸೊ ಯಾವ ರೀತಿ ನಿಮ್ಗೆ ಅನುಕೂಲ ಆಗ್ತದೆ ಸರ್ ಇದು?
ಸರ್. ನಾವು ಬಂದಿರೋದೇ ಈ ವರ್ಷ ಇನ್ನು GKVK ನೋಡಬೇಕು ಅಂತೇಳಿ ಹಂಗಾಗಿ ಬಂದು ಇಲ್ಲಿ ಪಂಪಿನ ಶಕ್ತಿ ಮೋಟರ್ಸ್ ತಗ ಬಂದು ನಾವು ಬಿಟ್ಟಿರೋದಕ್ಕೆ GKVK ಬಂದು ಸಂಶೋಧನೆ ಮಾಡ್ಕೊಂಡು ಎಲ್ಲ ಹೋಗೋಣ ಅಂತೇಳಿ ಬಂದ್ವಿ.
ಹಾಂ.
ಸೊ ಎಷ್ಟು ಎಕರೆ ಇದೆ ಸರ್ ನಿಮ್ಮದು?
ನಮ್ಮದು 7 ಎಕರೆ ಇದೆ ಸರ್.
7 ಎಕರೆ.
7 ಎಕರೆ ಇದೆ. ಅವಾಗಿಂದ ಮೋಟ್ರ್ ಬಿಟ್ಟಿರೋದ್ರಿಂದ ಒಂದು ಚೂರು ಏನೂ ಆಗೇ ಇಲ್ಲ ಸರ್. ಇದು ಭಾರಿ ಚೆನ್ನಾಗಿ ಓಡ್ತಾ ಇದೆ.
ಸರ್ ನಮಸ್ತೆ, ನಾವು ಕುಬೋಟಾ ಟ್ರ್ಯಾಕ್ಟರ್ ಕಂಪ್ನಿಯಿಂದ. ಸೊ ನಾವು ಕೃಷಿ ಮೇಳದಲ್ಲಿ ಸ್ಟಾಲ್ ಹಾಕಿದ್ದೀವಿ, GKVK ಕೃಷಿ ಮೇಳ 2024. ಸೊ GKVK campus ಅಲ್ಲಿ ನಾವು 27 HP ಅಂತೇಳಿ ಹೊಸ ಮಾಡೆಲ್ನ ಲಾಂಚ್ ಮಾಡಿದ್ದೀವಿ. ಸೊ ಇವಾಗ ಈ ಗಾಡಿನ ಬಂದ್ಬಿಟ್ಟು ವಿಶೇಷತೆ ಏನಂದ್ರೆ ಸರ್, ಕುಬೋಟ ಅಂತಂದ್ರೆ ಜಪಾನ್ ಟೆಕ್ನಾಲಜಿ ಸರ್. ಮೇನ್ ಅಂತಂದ್ರೆ ಕುಬೋಟದಲ್ಲಿ ವೈಬ್ರೇಷನ್ ಬಹಳ ಕಡಿಮೆ ಸರ್. ಕಂಪೇರ್ ಈಗ ಬೇರೆ ಟ್ರ್ಯಾಕ್ಟರ್ ಕಂಪೇರ್ ಮಾಡಿದ್ರೆ ಫೀಲ್ಡ್ ಅಲ್ಲಿ ವೈಬ್ರೇಷನ್ ಬಹಳ ಕಡಿಮೆ. ವೈಬ್ರೇಷನ್ ಕಡಿಮೆ ಇರೋದ್ರ ಏನು ಉಪಯೋಗ ಅಂತಂದ್ರೆ, ಇವಾಗ ಡ್ರೈವರ್ಗಳು ಹೆಂಗಿದಾರೆ ಸರ್, 5 ಅವರ್ ಕೆಲಸ ಮಾಡೋನು 10 ಅವರ್ ಮಾಡ್ತಾನೆ, ಯಾಕಂದ್ರೆ ದನಿವಾಗಲ್ಲ. ಸೊ ಫೀಲ್ಡ್ ಅಲ್ಲಿ ಮೇನ್ ಅಂತ ದನಿವಾಗ್ಲಿ ಅಂದ್ರೆ ಕೆಲಸ ಆರಾಮಾಗಿ ಮಾಡ್ತಾನೆ. ಕುಬೋಟ ಇದರಲ್ಲಿ ನಮ್ದು 27 HP ಅಂತ ಬಿಟ್ಟಿದ್ದಾನೆ, P2741 ಅಂತೇಳಿ. ಇದ್ರದ್ದು ವಿಶೇಷತೆ ಏನಂತಂದ್ರೆ ಇದು 27 HP, 3 cylinder, power steering ಇದೆ. ಸೊ ಇದರಲ್ಲಿ ಡ್ಯುವಲ್ PTO ಅಂತ ಕೊಟ್ಟಿದ್ದಾನೆ. ಸೊ ಡ್ಯುವಲ್ PTO ಅದು ವಿಶೇಷತೆ ಏನಂತಂದ್ರೆ, ಒಂದು 540 RPM ಬರುತ್ತೆ, ಇನ್ನೊಂದು 750 RPM ಬರುತ್ತೆ. ಸೊ 540 RPM ಅಂದ್ರೆ ನಾರ್ಮಲ್ ರೋಟೋವೇಟರ್ ಕೆಲಸಕ್ಕೆ ಎಲ್ಲ ರೈತರು ಯೂಸ್ ಮಾಡ್ತಾರೆ. ಈ 750 RPM ಎದಕ್ಕೆ ಕೊಟ್ಟಿದ್ದಾನೆ ಅಂತಂದ್ರೆ, ಇವಾಗ ದ್ರಾಕ್ಷಿ ಹಾಕಿರ್ತಾರ, ದಾಳಂಬ್ರಿ, ರೇಷ್ಮೆ, ಸೊ ತೋಟಗಾರಿಕೆ ಇಲಾಖೆ, ತೋಟಗಾರಿಕೆ ಕೃಷಿ ಇರ್ತಾವಲ್ಲ ಬೆಳೆಗಳಿಗೆ, ಈಗ ಔಷಧಿ ಹೊಡೆಯೋದು, ಸ್ಪ್ರೇ ಮಾಡೋ ಮಷಿನ್ಸ್, ಅವಕ್ಕೆಲ್ಲ ನಿಮ್ಗೆ RPM ಜಾಸ್ತಿ ಬೇಕಾಗುತ್ತೆ. ಯಾಕಂದ್ರೆ PTO ಕೆಲಸ ಜಾಸ್ತಿ ಬರುತ್ತೆ. ಸೊ ಅದಕ್ಕಾಗಿ ಡ್ಯುವಲ್ PTO 750 RPM ಕೊಟ್ಟಿದ್ದಾನೆ. ಸೊ ನಿಮ್ಗೆ 750 RPM ಎದಕ್ ಬೇಕಾಗುತ್ತೆ ಅಂದ್ರೆ, ಈಗ ಸ್ಪ್ರೇ ಮಷೀನ್, ಈಗ ದ್ರಾಕ್ಷಿ ದಾಳಂಬ್ರಿಗೆ ಸ್ಪ್ರೇ ಮಾಡ್ಬೇಕಲ್ಲ, ಸೊ 750 RPMಗೆ ನಾವು ಮಿತ್ರ ಸ್ಪ್ರೇ ಅಂತೇಳಿ ಇದನ್ನ ಮಾಡಿದೀವಿ. ಇದು ನಿಮ್ಗೆ 600 ಲೀಟರ್ ಕೆಪಾಸಿಟಿ ಬರುತ್ತೆ. ಸೊ ಇದರಿಂದ ಏನಾಗುತ್ತೆ, ಈಗ ಔಷಧಿ ಹೊಡೆಯಕ್ಕೆ ಮಷಿನ್ಸ್ಗೆಲ್ಲ ನಮ್ದು PTO operated ಇದನ್ನ ವಿಚಾರಿಸಬಹುದು. ಯಾಕಂದ್ರೆ 27 HPಗೆ ನಾವು ಗಾಡಿ ಕುಂಡಿಸ್ಬೋದು. ಅದಕ್ಕೆ ನಿಮ್ಗೆ ಡ್ಯುವಲ್ PTO option ನಮ್ಗೆ 27 HP ಕೊಟ್ಟಿದ್ದಾನೆ ಗಾಡಿನ. ಸೊ ಅದಕ್ಕಾಗಿ
ಅಂದ್ರೆ ನೀವು ಅಂದ್ರೆ ಎಕ್ಸ್ಟ್ರಾ ಕೆಲ್ಸದವ್ರು ಏನು ಬೇಕಾಗಲ್ಲ ಅಂತ ಹೇಳ್ತೀರಾ?
ಈಗಿನ ಏನು ಸರ್, ಲೇಬರ್ ಸಮಸ್ಯೆ ಬಹಳ ಇದೆ. ಸೊ ಯಾರು ಸಿಗ್ತಾ ಇಲ್ಲ.
ಇವಾಗ 5 ಎಕರೆ ಇರ್ಬೋದು, 10 ಎಕರೆ ಅಂದ್ರೆ ಈಸಿಯಾಗಿ ಹೊಡಿಬೋದು.
ಈಗ ಆರಾಮಾಗಿ 15 ಎಕರೆ ಜಮೀನು ಇದ್ದವರು ಆರಾಮಾಗಿ ಒಂದು ಟ್ರ್ಯಾಕ್ಟರ್ ಇಟ್ಬಿಟ್ರೆ ಮುಗಿಸ್ತಾರೆ, ಯಾರು ಕೆಲಸ ಬೇಕಾಗಿಲ್ಲ. ಆರಾಮಾಗಿ ಔಷಧಿ ಹೊಡ್ಕೋಬಹುದು, ಆಮೇಲೆ ರೋಟೋವೇಟ್ರು ಎಲ್ಲಾನು ಕೆಲಸ ಮಾಡ್ಕೋಬಹುದು. ಅದಕ್ಕೆ 27 HP ಮಾಡಿದ್ರೆ ರೈತರಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ GKVK ಕೃಷಿ ಮೇಳದಲ್ಲಿ ರೈತರಿಗೆ ಮಿತ್ರ ಸ್ಪ್ರೇ ಜೊತೆಗೆ ನಮ್ದು ಕುಬೋಟಾ P2741 demo ಗಾಡಿಗೆ ಇಲ್ಲಿ ತೋರಿಸ್ತಾ ಇದೀವಿ. ಸೊ ಎಲ್ಲ ರೈತರು ಬಂದು ವಿಸಿಟ್ ಮಾಡಿ. ಸೊ ನಿಮ್ಗೆ ಭೇಟಿ ನಿಯರ್ ಇರೋ ಡೀಲರ್ಶಿಪ್ ಕುಬೋಟಾ ಶೋರೂಮ್ಗೆ ಹಾಗೂ ಮಿತ್ರ ಸ್ಪ್ರೇ ಡೀಲರ್ಶಿಪ್ಗೆ ವಿಸಿಟ್ ಮಾಡಿ ಸರ್. Thank you.
ಇದು ನಮಸ್ತೆ ಎಲ್ಲರಿಗೂ. ಇದು ಕುಬೋಟಾ U36S machine ಅಂತ. ಇದು ಇಂಪೋರ್ಟೆಡ್ ಮಿಷಿನ್. ಇದು ಬಂದು 27 HP ಗಾಡಿ. ಇದು 2 ವರ್ಷ 3000 ಗಂಟೆ ವಾರಂಟಿ ಇದೆ. 5.25 ಅಡಿ ಅಗಲ ಇದೆ, 6 ಅಡಿ ಉದ್ದ ಇದೆ. ಎಲ್ಲೇ ಸಣ್ಣ ಸಣ್ಣ ಚಿಕ್ಕ ಪ್ಲೇಸಲ್ಲೂ ಹೋಗುತ್ತೆ ಇದು. ಅಗ್ರಿಕಲ್ಚರ್ ಪರ್ಪಸ್, ಅಡಿಕೆ ಮತ್ತೆ ಬಾಳೆ ಮತ್ತೆ ಕ್ಲಂಚು, JJM work, Jal Jeevan mission ಮತ್ತೆ ಲೋಡಿಂಗು ಎಲ್ಲ ಮಾಡ್ಬೋದು.
ಸರ್, ಇವಾಗ ಬೇರೆ ದಿಕ್ಕು ಇದಕ್ಕೂ ಏನ್ ಡಿಫ್ರೆನ್ಸ್ ಸರ್ ಇದು?
ಸರ್, ಇದು ಜಾಗ ಚಿಕ್ಕದಿದೆ, ಇದು ಎಲ್ಲಿ ಬೇಕಾದ್ರೂ ನುಗ್ಗುತ್ತೆ. JCB ಎಲ್ಲ ಹೋಗೋಕ್ಕಾಗಲ್ಲ, ಆ ಪ್ಲೇಸಲ್ಲಿ ಇದು ಹೋಗುತ್ತೆ. ಇದು ಮೇಜರ್ ಮೈನ್ ಅಡ್ವಾಂಟೇಜ್. ನಮ್ದು ಸರ್, ಇದು ಕಾಸ್ಟ್ ಬಂದು 28 ಲಕ್ಷ ಇದೆ, ಡಿಸ್ಕೌಂಟ್ ಇದೆ ಸರ್.
ಸರ್, ರೇಟ್ ಎಲ್ಲ ಏನಿದೆ ಸರ್ ಇದು? 20 ಸಬ್ಸಿಡಿ ಏನಾದ್ರು ಇದೆಯಾ ಇದು?
8 ಇದೆ, ಡಿಸ್ಕೌಂಟ್ ಇದೆ. ಇದು ಕಮರ್ಷಿಯಲ್ ವೆಹಿಕಲ್ ಆಗುತ್ತೆ, ಸಬ್ಸಿಡಿ ಸಿಗುತ್ತೆ.
ಮತ್ತೆ ಇದೇನಕ್ಕೆ ಯಾವ್ದೇ ಥರ ಉಪಯೋಗ ಆಗುತ್ತೆ ಅದೆಲ್ಲ ಮಾಡಿ.
ಸರ್, ಇದು ಎಲ್ಲ ಥರಕ್ಕೂ ಉಪಯೋಗ ಇದೆ. ಲೋಡಿಂಗ್ ಮಾಡ್ಬೋದು, ಮೊನ್ನೆ ಮಣ್ಣು ಹರಡ್ಬೋದು, ಬಾಳೆ ಗುಂಡಿ ಕ್ಲೀನ್ ಮಾಡ್ಬೋದು, ಬಾಳೆ ಇದು ಮಾಡ್ಬೋದು, ಅಡಿಕೆ ಸೊಸಿಗೆ. ಮತ್ತು ಇವಾಗ ಕಷ್ಟ ಲೇಬರ್ಗಳು ಸಿಗ್ತಾ ಇಲ್ಲ. ಇದರಲ್ಲೇ ಗುಂಡಿನೂ ಓಡಿಸ್ತಾರೆ, ಗೊಬ್ಬರ ಹಾಕೋಕ್ಕೂ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಈಗ ಎಲ್ಲದಕ್ಕೂ ಯೂಸ್ ಇದೆ ಸರ್ ಈಗ ಇದು.